ಪೊರಬಡಲು ಕಡಿತ ಭರದಿ ಬಂದು ಆ ಪೊರಬಡಲು ಕಡಿತ ಭರದಿ ಬಂದು ಆ ಯುಧಿಷ್ಠಿರಗೆ ಸೂಚಿಸಲು ಅಟ್ಟಿದೋ ನರನ. ಪೊರಬಡಲು ಕಡಿತ ಭರದಿ ಬಂದ ಯುಧಿಷ್ಠಿರಗೆ ಸೂಚಿಸಲಟ್ಟಿದೌ ನರನನು. ಆ ಪಾರ್ಥ ಬರುತ ಮಂಗಲ ಶಕುನ ಮೌಪಥದೊಳೀಕ್ಷಿಸುತ್ತ ಆ ಪಾರ್ಥ ಬರುತ ಮಂಗಲ ಶಕುನ ಮೌಪಥದೊಳೀಕ್ಷಿಸುತ್ತ ನಡೆದ ನಚ್ಚುತನ ಬಳಿಗೆ. ಪಾರ್ಥನು.
ದೈವಾನುಗ್ರಹವಿದ್ದರೆ ಎಂಥದ್ದೇ ಸಮಸ್ಯೆ ಬಂದರೂ ಕೂಡ ಲೀಲಾಜಾಲವಾಗಿ ಅದನ್ನು ಉತ್ತರಿಸಬಹುದು ಅನ್ನುವುದಕ್ಕೆ ಪಾಂಡವರ ಜೀವನಾವಧಿಯೇ ಸಾಕ್ಷಿ. ಹ್ಮ್. ಕಾಲಕ್ರಮೇಣ ಪ್ರಾಪ್ತವಾದಂತಹ ವನವಾಸವಾದರೂ ಕೂಡ ಶ್ರೀನಿವಾಸನ ಅನುಗ್ರಹದಿಂದ ಸುಖವಾಸವಾಯಿತು ತಾನೆ. ಆ ಶ್ರೀನಿವಾಸನ ದಯದ ಮೂಲಕವಾಗಿ ನಮ್ಮ ಜೀವನದ ಪ್ರತಿಯೊಂದು ಚರ್ಯೆಯೂ ಕೂಡ ಅವನ ಕೃಪಾದೃಷ್ಟಿಯ ಮೂಲಕವೇ ಸರ್ವ ಸಮಸ್ಯೆಗಳನ್ನು ಕೂಡ ಉತ್ತರಿಸುತ್ತಾ ಎತ್ತರಿಸುತ್ತಾ ಸಾಗಿತು.
ಹ್ಮ್.
ವನವಾಸವೂ ಅಜ್ಞಾತವಾಸವೂ ಕೂಡ ಎಲ್ಲವೂ ಅವನ ಸಂಕಲ್ಪದಂತೆ ನಡೆದರೂ ಅವನದ್ದಾದಂತಹ ವಿಶೇಷವಾದ ಚೋದನೆಯೋ ಪ್ರೇರಣೆಯೋ ಅದು ನಮಗೆ ಅಮೃತಪ್ರಾಯವಾಯಿತು. ಆಮೇಲೆ ನಡೆದದ್ದೆಲ್ಲವೂ ಕೂಡ ವಿರಾಟ ನಗರದಲ್ಲಿ ಮುಂದುವರಿದಂತಹ ಜೀವನ, ಅಲ್ಲಿ ತದನಂತರ ನಡೆದಂತಹ ಅಭಿಮನ್ಯುವಿನ ವಿವಾಹ ಪ್ರಕರಣದಲ್ಲಿಯೂ ಕೂಡ ಎಲ್ಲವೂ ಮಂಗಲಮಯವಾದ ವಾತಾವರಣದಿಂದಲೇ ಸಾಗಿತು ತಾನೆ. ಆ ಸಮಯದಲ್ಲಿ ಜೀವನ ಹೀಗೇ ಸಾಗುವುದೇ ಅಂತ ಆಲೋಚನೆ ಮಾಡ್ತಾ ಇರುವಂತಹ ಕಾಲಕ್ಕೆ ನಮ್ಮ ಹೃದಯವಾಸಿಯು ಬಾಹ್ಯದಲ್ಲಿ ದ್ವಾರಕಾವಾಸಿಯೂ ಆದಂತಹ ಶ್ರೀಕೃಷ್ಣ ಹೇಳಿದ, ನಾವು ಹೀಗೇ ಇದ್ದರೆ ಆಗುವುದಿಲ್ಲ, ಭೂಮಿಯಲ್ಲಿ ಅರ್ಧಪಾಲನ್ನು ಕೇಳಬೇಕು. ಅದನ್ನು ಕೇಳಿ ಅವ ಆ ವಿಚಾರಕ್ಕೆ ಒಡಮಟ್ಟು ಕೊಡುವುದಾದರೆ ಕೊಡಲಿ, ಒಂದು ವೇಳೆ ಆ ವಿಚಾರಕ್ಕೆ ವಿರೋಧವನ್ನು ಅವ ತೋರಿದ ಅಂತ ಆದರೆ ಆಮೇಲೆ ಬೇಕಾದರೆ ನಿಮ್ಮ ಕೂಟಕ್ಕೆ ನಾನು ಸೇರಿಕೊಳ್ತೇನೆ ಅನ್ನುವುದರ ಮೂಲಕವಾಗಿ ಅಭಯವನ್ನೂ ಕೊಟ್ಟು ಸಾಗಿದ. ಆಮೇಲೆ ನಮ್ಮಣ್ಣನಾದಂತಹ ಧರ್ಮಜ ಈ ಕಾರ್ಯದಲ್ಲಿ ಪ್ರವೃತ್ತನಾಗುವುದಕ್ಕೋಸ್ಕರ ಒಬ್ಬ ವಿವೇಕಿಯೂ ದ್ರುಪದ ಪುರೋಹಿತನೂ ಆದಂತಹ ಶತಾನಂದರನ್ನು ಅಲ್ಲಿಗೆ ಕಳುಹಿಸಿದಂತಹ ವಾರ್ತೆಯೂ ನಮಗೆ ಸುವಿದಿತವಾದದ್ದೇ ತಾನೆ. ಅಲ್ಲಿಂದ ಬಂದು ಅವನಾಡಿದಂತಹ ಯಾವ ವಾಕ್ಯಗಳುಂಟು, ಆ ವಾಕ್ಯದಲ್ಲಿ ಒಟ್ಟಂದದ ತಾತ್ಪರ್ಯ ಏನು? ಭೂಮಿಯನ್ನು ಕೊಡುವುದಕ್ಕೆ ಅವ ಸರ್ವಥಾ ಒಪ್ಪುವುದಿಲ್ಲ, ಖಡ್ಗದ ಮೊನೆಯಲ್ಲಿರಿಸಿದ್ದೇನೆ ಭೂಮಿಯನ್ನು ಅನ್ನುವಂತಹ ಹಿನ್ನೆಲೆಯಲ್ಲಿ ಸಂದೇಶವನ್ನು ಕೊಟ್ಟು ಕಳುಹಿಸಿದನಂತೆ. ಆ ಪ್ರಕಾರವಾಗಿ ಶತಾನಂದರು ಹೇಳಿದಂತಹ ಏನು ಹಿನ್ನೆಲೆ ಉಂಟು, ಅವ ಯಾವುದಕ್ಕೂ ಒಪ್ಪುವುದಿಲ್ಲ. ಆದರೆ ಅಪಾಯಕಾರಿಯಾದಂತಹ ಮನುಷ್ಯ ಯಾವುದೋ ಒಂದು ಆಂತರಂಗಿಕವಾದಂತಹ ಕುಹಕತೆಯಲ್ಲಿ ಅವ ತನ್ನನ್ನು ತಾನು ಬಹಳ ಅಂದವಾಗಿ ಚಂದವಾಗಿ ದಾರಿಯನ್ನು ನೋಡ್ತಾ ಇದ್ದಾನೆ. ಶತಾನಂದರಿಗೆ ಅದು ಅರ್ಥವಾಗದೇ ಇರ್ತದೆ. ಹೇಳಿದ್ರಂತೆ ಅವರು, ಕೌರವ ನೇರವಾಗಿ ದ್ವಾರಕಾವತಿಗೆ ಹೋಗುವುದರ ಮೂಲಕವಾಗಿ ಯಾವ ನಮ್ಮ ಆರಾಧ್ಯ ದೈವ ನಮ್ಮ ಕಡೆಗೆ ಬರುವುದಕ್ಕೆ ಸಂಕಲ್ಪಿಸಿದೆಯೋ ಅದನ್ನು ತಪ್ಪಿಸುವುದರ ಮೂಲಕವಾಗಿ ಮನಸ್ಸಿನ ಪ್ರತಿಯೊಂದು ವೃತ್ತಿಯಲ್ಲಿಯೂ ಕೂಡ
ಆ ಹ್ಮ್
ಪಾಂಡವರಿಗೆ ಸೋಲಾಗಬೇಕು ಅನ್ನುವಂತಹ ಯಾವ ಕುಹಕತೆ ಅದನ್ನು ಸಾಧಿಸುವುದಕ್ಕೋಸ್ಕರ ದ್ವಾರಕೆಯತ್ತ ಹೊರಡುವ ತವಕದಲ್ಲಿದ್ದಾನೆ ಅನ್ನುವುದನ್ನು ಅಣ್ಣನಿಗೆ ಸೂಚಿಸಿದಂತಹ ಒಂದು ಹಿನ್ನೆಲೆ.
ಆ ಹ್ಮ್
ಆಶ್ಚರ್ಯವೂ ವಿಭ್ರಮೆಯೂ ಭಯವೂ ಆಯಿತು ಅಣ್ಣನಿಗೆ.
ಓಹೋ
ಆ ಕಾಲಕ್ಕೆ ನನ್ನನ್ನು ಕರೆದು, ಅರ್ಜುನ, ನೀನೀಗಲೇ ಹೋಗಬೇಕು ದ್ವಾರಾವತಿಗೆ.
ಆ
ಆ ಕೌರವ ಸಾಗ್ತಾ ಇದ್ದಾನೆ ದಾರಿಯಲ್ಲಿ, ಅವ ತಲುಪುವುದಕ್ಕಿಂತ ಮುಂಚಿತವಾಗಿಯೇ ನೀನಲ್ಲಿ ಕೃಷ್ಣ ಸಂದರ್ಶನಕ್ಕೆ ಬೇಕಾಗಿ ಕಾಯುತ್ತಾ ಇರಬೇಕು.
ಹ್ಮ್
ಅಂತರಂಗದ ಅರ್ಥ ಅರಿವಾಯಿತು ನನಗೆ.
ಆ
ಆದ ಕಾರಣವೇ ಅಣ್ಣನ ಅನುಗ್ರಹವನ್ನು ಪಡೆದು ನೇರವಾಗಿ ಉಪಪ್ಲಾವ್ಯದಿಂದ ದ್ವಾರಕಾವತಿಯತ್ತ ಸಾಗುತ್ತಾ ಸಾಗುತ್ತಾ ವನಮಾರ್ಗದಲ್ಲಿ ಹೋಗುತ್ತಾ ಇರುವಾಗ ಹ್ಮ್ ಅದೆಂತಹ ಮಂಗಲಮಯವಾದಂತಹ ಶಕುನವನ್ನು ನಾನು ನೋಡ್ತಾ ಇದ್ದೇನೆ.
ಆ ಹ್ಮ್ ಆ
ದಾರಿಯಲ್ಲಿ ನಾನಾ ಪ್ರಕಾರವಾದಂತಹ ಪ್ರಾಣಿಗಳು ನನಗೆ ಪ್ರದಕ್ಷಿಣೆ ಬರ್ತಾ ಇವೆ.
ಹ್ಮ್
ಪ್ರಾಣಿಗಳು ಪ್ರದಕ್ಷಿಣೆ ಬರ್ತಾ ಇದೆ ಅನ್ನುವುದರಲ್ಲಿಯೇ ಶುಭವಾದಂತಹ ಪಂಥದೆಡೆಗೆ ಸಾಗ್ತಾ ಇದ್ದಾನೆ ಅರ್ಜುನ ಅನ್ನುವುದೇ ಸಾಕ್ಷಿ ಮಾತ್ರ ಅಲ್ಲ,
ಆ
ತಾನು ಸಂಕಲ್ಪಿಸಿದಂತಹ ಯಾವ ಉದ್ದೇಶ ಉಂಟದು ಸಫಲವಾಗ್ತದೆ ಅನ್ನುವುದೇ
ಹ್ಮ್
ಆ ತಿರ್ಯಗ್ಜಂತುಗಳಲ್ಲಿರುವಂತಹ ಚರ್ಯೆಯೇ ಸಾಕ್ಷಿ ಮಾತ್ರ ಅಲ್ಲ, ನವಿಲುಗಳು ಶುಭವಾದಂತಹ ಶಬ್ದಗಳನ್ನು ಮಾಡುತ್ತಾ ಕುಣಿಯುತ್ತಾ ಇವೆ ಅನ್ನುವುದರಲ್ಲಿಯೇ ಪಾಂಡವರದ್ದಾದಂತಹ ಯಾವ ಸಂಕಲ್ಪ, ಆರಾಧ್ಯ ದೈವವೆನಿಸಿದಂತಹ ಕೃಷ್ಣನನ್ನು ಹೃದಯದಲ್ಲಿ ದೃಢವಾಗಿರಿಸಬೇಕು ಅನ್ನುವುದಕ್ಕೆ ಆ ಕುಣಿತ ಅದನ್ನು ನಾನು ಅರ್ಥೈಸಿಕೊಂಡಿದ್ದೇನೆ.
ಆ ಆ ಹ್ಮ್
ಅದನ್ನೆಲ್ಲ ನೋಡುತ್ತಾ ನೋಡುತ್ತಾ ಇದೇ ಪಥದಲ್ಲಿ ದ್ವಾರಾವತಿಗೆ ಬರಬೇಕು.
ಆ
ಎಲ್ಲವನ್ನು ಆಲೋಚಿಸುತ್ತಾ ಈ ದ್ವಾರಾವತಿಯಲ್ಲಿ ಪ್ರವೇಶ ಆಗಬೇಕು ಅಂತಾದರೆ
ಹ್ಮ್
ನಮ್ಮ ಬಾಹ್ಯದ್ವಾರಗಳನ್ನು ಮುಚ್ಚಬೇಕು ತಾನೆ.
ಆ
ಬಾಹ್ಯದ್ವಾರಗಳನ್ನು ಮುಚ್ಚದೆ ದ್ವಾರಾವತಿಯ ಒಳಗಡೆ ಪ್ರವೇಶ ಮಾಡುವುದಕ್ಕೆ ಅಸಾಧ್ಯ.
ಹ್ಮ್
ಆದ ಕಾರಣ ಬಾಹ್ಯವಾಗಿ ಕಾಣುವಂತಹ ಸಕಲ ಶಾರೀರಿಕವಾದಂತಹ ದ್ವಾರವನ್ನು ಒಳಮುಖವನ್ನಾಗಿಸಿಕೊಂಡು ನೇರವಾಗಿ ದ್ವಾರಾವತಿಯತ್ತ ಸಾಗಿದ್ದೇನೆ.
ಹ್ಮ್.